ಹಾಯ್ ಹಲೋ ನಮಸ್ತೆ ಮಾತಾಡಗ್ಲ. ಇನಿ ನಮ್ಮ ಬೈದ ಉಬ್ಬೇರ್ ಗುದ್ದರೆಗ್. ಸೊ ಮರಿಯಲ ಬರ್ಸ ಬತ್ತಿನ ಸುರುಕೊಂಜಿ ಉಬ್ಬೆರ್ ಗುದ್ದುನ್ ಪಂಡ ಐತ ಖುಷಿಯೇ ಬೇತೆ. ಸೊ ದೆಂಜಿ ಪಸ್ಸುನು ಬೊಕ್ಕ ಉಬ್ಬೆರ್ ಗುದ್ದುನು. ಸೊ ದೆಂಜಿ ನನ ಬರ್ಪುಜಿ ಪಂಡ ಬರ್ಸ ಬತ್ತದ ಫುಲ್ಲು ನೀರಾತಂಡು. ನನ್ನ ಏನೆತ್ತಂದಲ್ಲ ಉಬ್ಬೇರ್ ಗುದ್ದುನ. ಸೊ ಎಂಕ್ಲೆಗ್ ಕೆಲವು ಉಬ್ಬೇರ್ ತಿಕ್ಕಂಡು. ಏನೊಬ್ಬರು ತಿಕ್ಕಂಡೆ ನಮಕ್ ಚೀಂಕೋಟೆನಾ?
ಬಾಲೆ ಬೊಕ್ಕ ಚೀಂಕೋಟೆ ಈ ಸಲ ಚೀಂಕೋಟೆ ಹೈಯೆಸ್ಟ್ ಬೈದ.
ತೂವಲಿ ಒಂಜಿ ಬಾಲೆ ಕಿಜನ್ ಬೊಕ್ಕ ಕೆಲವು ಚೀಂಕೋಟೆಲ್ಲಿ ತಿಕ್ಕಿಯ ತೂಕ ನಾನು ಏತು ತಿಕ್ಕೊನಿಂದು ಫಸ್ಟ್ ಒನ್ ಎತ್ತದು ಬರ್ತಾನೆ.
ಒಂದು ಅಂಚನೆ ತಿರ್ತಿರ್ ಬರು ತಿರ್ತಿರ್ದು ಮಿತ್ತುಂಗ ಪೋಡು. ಮಲ್ಲ ಮೀನು ಬೈಜ್ಜ ಮಾರೆ. ಚಿಕ್ಕಿಜಿ ಪೋಂಡತೋ. ಹಾಂ ಹೌದು, ಅಡ್ಡು ತುಂಡಾಣ್ ಮಾರೆ ಮಲ್ಪರ್ನೆ ಇಜ್ಜವೇನ್.
ತೂವಲಿ ಕೆತ್ತಿ ಬುಡ್ರೆ ಬೈದನ್ ಉಬ್ಬೇರ್ದ ಟೈಮ್ ಹೊಡಿಂಚನೆ ಕೆತ್ತಿ ಬಿಟ್ರೆ ಬರ್ಪ.
ಅವೇನು ಗೊತ್ತ ಆಯ್ತಾ ಗುದ್ದಿನ ವಾಸನೆ ಹೋಗ್ಬಿಡತ ತಿತ್ತು ಬೊಲ್ಚಿ ಬಲ್ಪ.
ಹ್ಮ್ ಇನ್ನೊಂದು ಚೀಂಕೋಟೆ ಬಲ್ಪನೇತ
ಪೋಣ ಅಂಚ್ ತಿತ್ತು ಪೋಯ್ ತಿತ್ತು ಮಿತ್ತು ವರ್ಕ.
ಈ ಮಿತ್ತು ಬರ್ತದೆ. ಅಬ್ಬಾ ಎಂಕಂತೂ ಸಾಕು ಬೇರೆ ಉಂಡು. ಮೋನೆ ಪೂರ ಬೆಗತ್ತು ಪೋಂಡು ಒಬ್ಬೇರು ಗುದ್ದು ಗುದ್ದುದು. ಸೊ ಪೋಯಿನ ಎಂಕಂತೂ ಲಾಸ್ ಇಜ್ಜಿ ನಮಕ್ ಕೆಲವು ಮೀನ್ ಸಿಕ್ಕನತ. ಸೊ ಎನ್ನನ್ನ ಮೀನ್ ಸಿಕ್ಕಂಡು ಕೆಲವು ಮುಗುಡು ಬಾಲೆ ಬೊಕ್ಕ ಕಿಜನೆ ಬೊಕ್ಕ ಕೊಲ್ಕನ್ ಬೊಕ್ಕ ಕೆಲವು ಕೆಲವು ಮೀನ್ ಸಿಕ್ಕಂಡು ಸಿಕ್ಕ ಏತ್ ಮೀನ್ ತಿಕ್ಕಂಡು ತೂಲೆ ಬರೋಣ.
ನೀರು ಒಂದು ಪಾಡ್ಗೆ
ತೂವಲಿ ನಮಕ್ ಸಿಕ್ಕಿನ ಮೀನು ರಡ್ಡು ಮಲ್ಲ ಮುಗುಡು ಕೊಲ್ಕನ್ ಫಸ್ಟ್ ಮುಗುಡ ಬಾಳೆನ ಗೊತ್ತಿಚ್ಚಿ ಮಲ್ಲ ತೂವಲಿ ಕಲಂಬೂರ ಕೆಲವು ಮೀನ್ ತಿಕ್ಕಂಡು ಯಾವ ನಿಂತ ಖರ್ಚಿಗೆ ಫೋನೇ ಕ್ಲಾಸ್ ಇಜ್ಜಿ
ಎನ್ನ ಮಾರ ಪೊಕ್ಕಡೆ ಪೋಯಿನ್ ಏನನ್ ತೂಕ ಬೈದನ ಇಜ್ಜನ್ ತೂ ತೂದು ಬರ್ರೆ ಪೋಯಿನ್
ಅನ್ನು ಮಾರೆ
ಇಲ್ಲ ಎಂಕ್ಲೆಗೆ ಯಾವ ಬೋಡೆನಂತ
ಬೋಡೆನಾತ್ ಮೀನ ಅಂತ ಎಂಕಂತೂ ಸಾಕು ಬೇರೆ. ಅಬ್ಬಾ ಬೇಕಾದ ಚಂಡಿ ಗೊಬ್ಬರ ಎಂಕ ರಡ್ಡು ಮುಜ್ಜಿ ಮುಗುಡ ಹಾಕಿನಾಗನೇ ಸಾಕಾಣು ಮಾರೆ. ಏತಿ ಅಂಜಿನಿ ಬಲ್ತಂದು ಮಾರೆ ಬೊಕ್ಕಲ ಆಯ್ತಾ ಬೆರಿ ಬತ್ತಂದೆ ಬಲ್ತೀನಿ ನಾನು. ಅಬ್ಬ ಬೇಕಾದ ಚಂಡಿ ಗೊಬ್ಬರ ಮಾರೆ. ಫೈನಲ್ ಯಾಂಡ್ ಉಬ್ಬೇರು ಒಂಜಾಂಡ್ ಇನಿತಾಂಡ್ ಉಬ್ಬೇರು ಅಣ್ಣ ಆತ ಮೀನು ಪಂಡ ಪುಲ್ಯ ಕೆಲಗೆ ನಲ್ಲ ಮೀನು ಬರುವ ಮಾರೆ.
ಒಂದು ಮಾರೆ ಕಾಂಡ ಬರುವ ಬಿಟ್ಟೋನ್
ಮೀನು ಆಕ್ಚುಲಿ ಕಾಂಡೆ ಬರೋಡು ಇಷ್ಟ ನೀನು ಬರೋಂದಿಲ್ಲ ಆತೆ ಪಂಡ ಬರ್ಸ ಆಕ್ಚುಲಿ ಚುಚ್ಚೂರು ಪೆರಿ ಪೆರಿ ಬರೋಂದಿಪ್ಪೋಡು.
ಅವೇನು ಪೊಕ್ಕಡೆ ತೂವರೆ ಬರ್ತೀನಿ ಇದು ಪಿರ ಪೋನಾಗ ಚೀಲ ಜಿನ್ನ ಒಂದುಂಡೆ.
ಒಕ್ಕಡೆ ತುವರೆ ಬತ್ತೀನಿ ಅಂಕುಲು ಮೀನು ಬೈದಣ್ಣೆಂದುಲ ಗೊತ್ತಿತ್ತು ಇಲ್ಲಡ್ ಬಂಡೆ ರಮ್ಮ ನಿಕ್ಕುಲು ಪೊಕ್ಕಡೆ ಪೋಪು ದಾಲ ಬೇಲೆಜ್ಜಂದು ಇಷ್ಟ ಪೋಂಡಾಗ ಚೌಕ ಪೆರ ಅಂದ ಬೊಲ್ತು ಮಾರಿ ಇತ್ತಿ ಮೀನು ಗುದ್ದು ಬಸತ್ ಪೆರಿ.
ಎನ್ನಂದನ ಮೀನು ಇನಿ ಪಂಡ ನನ್ನ ಕಾಂಡೆ ಒಂಜಿ ನಾಲ್ ನಾಲ್ಕರಕ್ಕೆ ಬಸ್ತುಂಡ ಇಬಿಡ ಒಂಜಿ ಪದ್ರಾಡು ಗಂಟೆ ಒಂದು ಗಂಟೆ ಬೊಕ್ಕ ಬಸ್ತುಂಡ ಕೆಲವು ಮೀನು ಹಾಕೋಲಿ. ಪಂಡ ಪುಲ್ಯ ಕೆಳಗೆ ಬರ್ಪುನ ಐಕೊಳು ಮೀನುಲು ತೆತ್ತೆ ಬಿಡ್ರೆಗ್.
ಬರ್ಸ ಉಂಟುನ ತಾವು.
ಬರ್ಸ ಉಂತುಂಡತ ಅಂಚಾದ ಬೈಜ ಮಣ್ಣ ಮಲ್ಲ ತೋಡು ಹೊಡೆದು ಚಿನ್ನ ತೋಟಕ್ಕೆ ಬರೋದಿಲ್ಲ ಮೀನುಲು. ಆಂಡ ಈ ಸರಿ ಕೊಂತಿ ಪೂರ ಕಮ್ಮಿ ಮಾರತ, ಒಂಜಿ ಕೊಂತಿ ಲೆಜ್ಜಿ ಮಾರೆ.
ಎಂತ ಬೇಕು ಬಾಳೆ ಮಾತ್ರ
ಬಾಲೆ ಮುಗುಡು ಬೊಕ್ಕ ಕಲಂಬುರ ಕೊಲ್ಕನ ಕಿಜನ್ ಒಂದೊಂದು ದಿನ ಒಂದೊಂದು ಏನತ್ತ ಮೀನು ಬರ್ಪ.
ಅವು ಒಂದೊಂದು ದಿನ ಒಂದೊಂದು ಬರ್ಪುಂಟ. ಈ ಜನ
ಇತ್ತು ವರ್ಷ ಬತ್ತ ಇತ್ತು ಮೀನು ತಿಕ್ಕ ಜರ ಒಂದೇ ನಾನು ಯಾನ್ ಈಸೆ ಮಾರೆ ಹೈಯೆಸ್ಟ್ ಮೀನು ಗೊದ್ದಿ ನಾನು ನೀ ಮಾರೆ
ಈತ ಬೇಗ ಬರ್ತದೆ ಬೇಗ ಪೋಂದಿಲ್ಲ.
ಅಂದು ಮಾರೆ. ಮೀನು ತಿಕ್ಕದ್ ಮಂಡೆ ಅಶುಗು <laughs> ನಂಬಂದಿಜ್ಜಾರು ಮಾರೆ ಮಾಮನ ಅಮ್ಮಡ ಪನ್ಕ ಒಂಜಿ ಚೀಲ ಮೀನು ತಿಕ್ಕ
ಗಾಳಿ ಸಿಕ್ಕಿದ್ದೀವನ್ನ
ದಾರಿ ತಿಕ್ಕಿದ ಕಾಲು ಚೀಲ ಗಾಡಿ ಮೂರು ಟರ್ಪರ ಮುಚ್ಚಿದೀತೆ ಕಾರ್.
ಕಾಲು ಚೀಲ
ಅಯ್ಯೋ ದೇವ್ರೆ. ಹಾಂ ಶ್ವೇತಾ ಎಂದ
ಸುಮಾರು ಸುಮಾರು
ಹಾಂ ಸುಮಾರು ದಾಲೇಜ್ ಮೀನೇಜ್ ಅಮ್ಮ ವಾಮ
ಕೊಡೆ
ಮೀನು ಕೈಪ್ ಮಲ್ಪ್ಲೆ
ಮೀನ
ಓ
ಸಿಕ್ಕಿದೆ ಅವೇ
ಮುಗುಡುಲ್ ಕೆಲವಲ್ಲ ಒಂದು ಮುಗುಡು
ಮುಗುಡತವು
ಮುಗುಡತ.
ಮಂಡೆಗೆ ಬಿಡ್ದು ಮಂಡೆಗೆ ಸಮ
ಅತ್ತೆ ಅವೇನು ನೀರು
ಹಾಂ
ನೀರು ತಗೊಂಡ್ರೆ ವೀಡಿಯೋ
ಮೀನು ಮುಗುಡು ಕಿಜನ್
ಬಾಲ
ಅವರ ಬಾರದರು
ಕಲ್ಂಬುರ ಬಾಲೆ ಕೊಲ್ಕನ್ ಬೊಕ್ಕ ಚೀಂಕೋಟೆ.
ಆಸು ಪಂಡ ನಂಬುಜಿ
ಏರು ಅಂದ
ನಾನು ಬರ್ಪೆತ್ತೇನೆ
ಬೈಕ್ ಇದ್ದ ಬೈಕ್ ಬರ್ತಾರೆ.
ಆಯ್ ಬಸ್ ಅಂದಲ್ಲ ಒಂಜಿ ನೆಕ್ ಪಾಡು ಬಕೆಟ್ ಬಕೆಟ್ ಪಾಡು ಬಕೆಟ್ ಅಲ್ಲೇ ಓ ಮೂಲ ಉಂಟತ ಬಕೆಟ್.
ನಂಬಿಕೆ ಇಜ್ಜೆ
ತೂವಲಿ ಉಬ್ಬೇರ್ದ ಮೀನು
ಅಂಗಿಲ ಮಾಡ್ತಿದ್ದೆ.
ಅವು ಅಗ್ಗನು ಮಾರೆ ಮಲ್ಲೋತ ಮಲ್ಲ ಮುಗುಡು ಮಲ್ಲ ಮುಗುಡು
ಹ್ಮ್ ಮುಗುಡು ಮಲ್ಲ ಮುಗುಡು ರಡ್ಡು ಬರ್ತದೆ.
ಮುಗುಡು ರಡ್ಡೆ
ಅವು ಅಲ್ಲ ಉಂಬೆ
ಒಂದು ಮಲ್ಲ
ಆಯ್ ಅಂಗಿಲ ಮಾಡ್ತಿದ್ದೆ.
ಮಲ್ಲ ಇತ್ತೆ
ಓಯ್ ಐಕ್ ಜೋಡಿತ್ತು ಜೇ
ಜೋಡಿ ಇತ್ತ ತತ್ತ ನಾವು
ಜೋಡಿ ಇತ್ತಂದ್ಯಾ
ಜೋಡಿನೇ ಕುಡಿಯಾರು ವೈಟ್ ಮಲ್ಲ ತೋಟ ಬುದ್ಧಿನ
ಹಿಂಗಟನ ಹತ್ತೆ
ಅಂದ್ಯಾ ಐತೆ ಮಲ್ಲ ತೋಡು
ತೋಟ ಬುದ್ಧಿನ ಅದು ಮಜಲ್ಲ ತೋಟ
ಎಲ್ಲ ಎದ್ದೆತ್ತಿಲ್ಲ ಎಲ್ಲ ಐಕೆ ಪಾಠ
ಯಾನೆಂದಿನಿ
ನನ್ನ ನನ್ನ ಪೋನ ಬೆಳ್ಳುಳ್ಳಿ ಅದೀವ ಪೋಟ್ ಚೀಲಾಡು
ಸಾಧಾರಣ
ಬೆಳ್ಳುಳ್ಳಿ ನೀವು ಮೊಂಡ
ಒಂಜಿ
ಸಾಧಾರಣ ಆಯ್ತು ಜೋಡಿ ಎಂಜ ತತ್ತೀನಿ.
ಚೀಂಕೋಟೆ ಒಂದು ಪುರ ಒಂದು ಕಲ್ಂಬುರ ಒಂದು ಬಾಲೆ ನಾನು
ಬಾಲದರು
ಬಾಲೆ
ಅದು ಒಂದೊಂದು ಚಿಂಕೋಟೆ ಅವು ಮುಗುಡು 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 ಮಂಡ ಕಡ್ದಿನ ಅವು ನಾಲದ ಆಯ್ತಾ ಜೋ
ಒಂದು ಬಾಲೆ ಬಾಲೆ ಒಂದು
ಹಾ ಉಬ್ಬೇರ್ದಂಜಿ ಉಮೇದ್ ಅಂಡತ ಮೀನ್ ತಿಕ್ಕಂಡತ ನಾಲಾಂಡ ಪೋಪುಜ ಆಯ್ತಲೆ
ಹ್ಮ್
ಒಂದು ಚೀಂಕೋಟೆ ಅಲ್ಲ ಒಂದು
ಹ್ಮ್
ಇತ್ತೆ
ಮೀನು ಚೀಂಕೋಟೆ ಒಂದು
ಚೀಂಕೋಟೆ
ಉಬ್ಬೇರ್ದ ಮೀನ್ ಅಂಚನೆ
ಮುಳ್ಳು ಕಾಂತ ಮಾಡು.
ಮುಳ್ಳುಗಂತ ಉಂಟು
ಐಕ್ ಇಂಚ ಮೂಲು ಇತ್ತೆಡ ಮೂಲೆ
ಕಲ್ಮುರ ಕಲ್ಮುರ
ಒಂದು ಕಲ್ಂಬುರ ಆತ ಕಲ್ಂಬುರ ಒಂದು ಚೀಂಕೋಟೆ.
ಪನ್ನುನೇ ಇಜ್ಜಿ.
ಎಂಕರ ರಸ.
ಚೀಂಕೋಟೆ
ಫಸ್ಟಿಗೆ ಅಂಕಲ್ ಒಂದೇ ಹಾಕಿನಿ ಮುಳ್ಳು ಕಂಡೋಡು ಬೊಕ್ಕ ತಿರ್ತು
ಸುಟಗಣ್ಣಕಲ್ನ ಕಂಡೊಗು
ಕಿಜನ್
ಪೋಯ ಐಟ್ ತಿರ್ತು ಪೋಕಿನಿ ಕೆಲವು ಮೀನು ತಿಕ್ಕಂಡು ಫಸ್ಟ್
ಅದ
ಏ.
ಒಂಜಿ ಕ ಮುಂದೆ ಮಡೆ ಒಂದು ಮುರಂಟೆ.
ಮುರಂಟೆ.
ಒಂಜಿ ಮುರಂಟೆ. ಸೊ ಇನಿತ ಉಬ್ಬೇರ್ದ ವೀಡಿಯೋ ಆ್ಯಂಡ್ ವ್ಲಾಗ್ಲ ಆ್ಯಂಡ್ ಸೊ ಉಬ್ಬೇರ್ದ ವೀಡಿಯೋ ನಿಕ್ಲೆ ಒಂಜಿ ವೇಳೆ ಇಷ್ಟ ಆದಿತ್ತು ನಾವು ಲೈಕ್ ಮಲ್ಪ್ಲೆ, ಫಾಲೋ ಮಲ್ಪ್ಲೆ, ಅಂಚನೆ ಕಮೆಂಟ್ ಮಲ್ಪ್ಲೆ. ಇನ್ನು ಪನೊಂದು ಈ ವಿಡಿಯೋನ ಎಂಡ್ ಮಲ್ತೊಂದಿಲ್ಲ. ನೆಕ್ಸ್ಟ್ ವ್ಲಾಗ್ ಸಿಕ್ಕ ಅದ ಮುಟ್ಟ ಮಾತಾಡಗ್ಲ. ಟಾಟಾ, ಬಾಯ್ ಬಾಯ್.